ಸರ್, ನೀವು ಒಂದು ವಿಡಿಯೋ ನೋಡಿರ್ಬೋದು, ಅದೇ ಒಂದು ಟೈಗರ್ ಕ್ಯಾಪ್ಚರ್ ಹೋಗಿತ್ತಲ್ಲ ಬೇರೆ ನಾರ್ತಲ್ಲ ಅನ್ಸುತ್ತೆ, ಒಂದು ಟ್ವೆಲ್ ಫೀಟ್ ನೆಟ್ ಬಿಟ್ಟಿರುತ್ತಲ್ಲ ಮೌತ್ ಅಂತ, ನೋಡಿದಿರ ಸರ್ ವಿಡಿಯೋ?
ಹಾ,
ಅದು ಹೆಂಗ್ ಸರ್ ಅದು?
ಓ ಟೈಗರ್ ಭಾಳ ಆಡ್ತದೆ. ಈ ಟ್ವೆಂಟಿ ಫೀಟ್ ಅಲ್ಲಿ ನೆಗೆದು ಬಿಟ್ಟಿದೆ. ನಾನು ಇದರಲ್ಲಿ ಅನುಗೋಡಲ್ಲಿ ಒಂದು ಹೊಡೆದೆ ಟೈಗರ್ಗೆ, ಒಂದು ಸ್ಟ್ರೈಟ್ ಟ್ವೆಂಟಿ ಫೀಟ್ ಯಾರು ಹೊಡ್ತು ನನಗೆ,
ಓಕೆ, ನಿಮ್ಮ ಎಕ್ಸ್ಪೀರಿಯನ್ಸ್ ನೀವು ನೀವಿದ್ದಾಗ?
ನಾನೇ ಹೊಡೆದದು.
ಹಾಂ, ಓಕೆ.
ಅದೇನಾಯ್ತು, ರಾತ್ರಿ ಎಲ್ಲ ಬಂದು ಕಬ್ಬಿನ ಗದ್ದೆಗೆ ಸೇರ್ಕೊಂಡ್ಬಿಟ್ಟಿದೆ. ಅದರಲ್ಲಿ ಬೆಳಿಗ್ಗೆ ಆಗುವಾಗ ಅವನೊಬ್ಬ ಟಾಯ್ಲೆಟ್ ಮಾಡಿ, ಆಗ ಆಗ ನಾನಾಗ ಹುಣಸೂರು ಡಿವಿಷನ್ ಅಲ್ಲಿದ್ದಾಗ, ಹುಣಸೂರಲ್ಲಿದ್ದಾಗ ಆಗ ಇವನು ಆ ಕವಲೆಯಲ್ಲಿ ನೀರು ಬಿಡ್ತಾರಲ್ಲ ಕಬ್ಬಿನ ಗದ್ದೆಯಲ್ಲಿ, ಅದರಲ್ಲಿ ಆ ನೀರಲ್ಲಿ ತಿಕ್ಕ ತೊಳಿಲಿಕ್ಕೆ ಹೋಗಿದ್ದಾನೆ.
ಹ್ಮ್
ಹೋದಾಗ ಇದು ಕಬ್ಬಿನ ಗದ್ದೆನ ಅವನು ಕಚ್ಚಿದೆ. ಬಟ್ ಅವನು ಇನ್ನೇನು ಮಾಡಿಲ್ಲ, ಈ ತಿಕ್ಕ ಇದು ಮಾಡಿದೆ. ಅವನು ಕಿರ್ಚ್ಕೊಂಡಾಗ ಅದು ಪುನಃ ಕಬ್ಬಿನ ಗದ್ದೆ ಒಳಗಡೆ ಸೇರ್ಕೊಂಡಿದೆ. ಅಲ್ಲಿಂದ ಅವ್ರ ಮನೆಯವರೆಲ್ಲ ಓಡಿ ಬಂದು ಇವನ್ನ ಎತ್ಕೊಂಡು ಹಾಸ್ಪಿಟ್ಲಿಗೆ ತಗೊಂಡು ಹೋದ್ರು. ಹಾಸ್ಪಿಟ್ಲಿಗೆ ತಗೊಂಡು ಹೋದ್ರು. ಅಲ್ಲಿಂದ ಮೆಸೇಜ್ ಬಂತು, ಆಗ ಲ್ಯಾಂಡ್ಲೈನು, ಲ್ಯಾಂಡ್ಲೈನಿಗೆ ಫೋನ್ ಬಂತು. ಫೋನ್ ಬಂದು D F O sir, D F O, ಏನು ಸರ್ ಬೆಳಿಗ್ಗೆ ಬೆಳಿಗ್ಗೆನೆ, ಏ ಹಿಂಗಾಗಿದೆಪ್ಪ, ಒಂದ್ಸತಿ ಬೇಗ ಹೋಗೋದನ್ನ ಒಂದ್ಸತಿ ಹೆಂಗೋ ಮಾಡಿ ಹಿಡಿಬೇಕಲ್ಲ ಅಂತೇಳಿ. ಸರಿ ಎಂತ ಮಾಡೋದು ಇನ್ನು, ಆಯ್ತು ಸರ್ ನಾನು ಇನ್ನು ಏನು ರೆಡಿ ಆಗಲಿಲ್ಲ. ಏ ಅದೆಲ್ಲ ಮತ್ತೆ ರೆಡಿ ಆಗ್ಬೋದು, ನಿನಗೇನು ಪ್ಯಾಂಟ್ ಶರ್ಟ್ ಹಾಕು, ಒಂದು ಹೋಗಲ್ಲಿ ಜಾಗಕ್ಕೆ ಹೋದರೆ ಹಳ್ಳಿಯವರೆಲ್ಲ ಸೇರಿಬಿಟ್ಟಿದ್ದಾರಂತೆ, ಗಲಾಟೆ ಅಂತ ಅಂತ ಅಂತ. ಸರಿ ಅಂತೇಳಿ ನಾನು ರೇಂಜರು ಎಲ್ಲ ಸೇರಿ ಹೋದ. ಹಂಗೆ ಆನೆ ಒಂದು ಬರ್ಲಿಕ್ಕೆ ಹೇಳಿ ಅಂತೇಳಿ ಒಂದು ಆನೆನೂ ಬ ಬರ್ಲಿಕ್ಕೆಲ್ಲ ಹೇಳಿದ್ದೆ. ಅಲ್ಲಿ ಹೋದ, ಹೋಗಿ ನೋಡೋಕೆ ಜನ ಸಿಕ್ಕಾಪಟ್ಟೆ ಸೇರಿದ್ರು. ಅಲ್ಲ ಆಯ್ತು ಬಿಡಿ, ಆಗಿದಾಯ್ತಲ್ಲ, ಇನ್ನೇ ಇದು ಮಾಡೋದು ಅಂತೇಳಿ ಹೋಗಿ ತ್ಯಾ ಔಷಧಿ ಎಲ್ಲ ಲೋಡೆಲ್ಲ ಮಾಡ್ದು. ಲೋಡೆಲ್ಲ ಮಾಡಿ ನಾನು ನಮ್ಮದು ಶಿಷ್ಯ ಇದ್ದಾನೆ, ಅವನ ಕೈಲಿ ಒಂದು ರೈಫಲ್ ಕೊಟ್ಟಿದ್ದೀನಿ ಇದರಲ್ಲಿ, ಇನ್ನೊಂದು ಗಾರ್ಡ್ ಒಬ್ಬ ಇದ್ದಾನೆ, ಅಲ್ಲಿಂದ ರೇಂಜರ್ ಇದ್ದಾನೆ ಮೂಡಲಪ್ಪ ಅಂತೇಳಿ. ಅವರಾಗ ಹುಣಸೂರು ಡಿವಿಷನ್ ಅಲ್ಲ ಹುಣಸೂರು ರೇಂಜ್ ಇದು ಅವ್ರದ್ದು ಡಿವಿ ಜುರಿಸ್ಡಿಕ್ಷನಿಗೆ ಬರ್ತದೆ ಅದು ಅಣುಗೋಡು ರೇಂಜ್ ಆಫೀಸರ್ ಅವರು ಮೂಡಲಪ್ಪ ಅಂತ, ಕಪ್ಪುಗೆ ದಪ್ಪಕ್ಕೆ ದೊಡ್ಡ ಮೈ, ಇಲ್ಲಿ ಹುಣಸೂರಲ್ಲಿ ಅಲ್ಲ ಇಲ್ಲಿ ಕುಶಾಲನಗರ ಇದ್ರು ಅವರು, ಹುಣಸೂರು ಡಿವಿಷನ್ ಇದರಲ್ಲಿದ್ದರು, ಹುಣಸೂರು ರೇಂಜಲ್ಲಿ ಇದ್ದರು.
ಹ್ಮ್
ಸೊ ಅವ್ರ ಕೈಲಿ ಒಂದು ರೈಫಲ್ ಇದೆ, ಇದರಲ್ಲಿ ನನ್ನ ಕೈಲಿ ಟ್ರಾಂಕ್ಲೈಸರ್ ಗನ್ನು ಮಾತ್ರ. ಇದರಲ್ಲಿ ಹಂಗೆ ಹೋದ, ಹೋಗಿ ಹೆಂಗೆ ನುಗ್ಗೋದು ಕಬ್ಬಿನ ಗದ್ದೆ ಒಳಗಡೆ ನುಗ್ಲಿಕ್ಕೆ ಬಹಳ ಕಷ್ಟ. ಪ್ಲಸ್ ಅಕಸ್ಮಾತ್ ಟೈಗರ್ ಇಷ್ಟ ಹತ್ರ ಸಿಗೋದು ನಮಗೆ ಹೇಳಿದಂಗೆ ಗನ್ನು ತಿರುಗಿಸ್ಲಿಕ್ಕೂ ಆಗೋದಿಲ್ಲ. ಇನ್ನು ನಮ್ಮ ಔಷಧಿ ಬೇಗ ಅದು ಹೊಡೆದಂಗೆ ಬೀಳೋಂಗೆ ಏನಿಲ್ಲ, ಅದು ಐದು ನಿಮಿಷ ಎಂಟು ನಿಮಿಷ ಅವು ಟೈಮ್ ಬೇಕು. ಈಗ ಪಕ್ಕ ಬೇಕಾದ್ರೆ ಚುಚ್ಕೊಂಡು ಹೊಡೆದು ಬಿಡೋಣ ಅಂತ ಹೇಳೋಂಗೋ ಆಗೋದಿಲ್ಲ ಕಬ್ಬಿನ ಗದ್ದೆ ಒಳಗಡೆ. ಸೊ ಅಲ್ಲಿಂದ ಹೋಗ್ದು ಹೋಗ್ಬಿಟ್ಟು ಟ್ಯಾಂಕ್ಲೈಸರ್ ಗನ್ನು ಲೋಡ್ ಮಾಡ್ಕೊಂಡಿದ್ದೀನಿ. ಇವರಿಬ್ಬರು ಅವ್ರ ಜೊತೆಲಿದ್ದಾರೆ, ರೇಂಜರ್ ಕೈಲಿ ರೈಫಲ್ ಒಂದು ಹಾಕೊಳ್ಳಿ, ಕಾರ್ಟ್ರಿಡ್ಜ್ ಹಾಕೊಳ್ಳಿ, ಇನ್ನು ನನ್ನ ಶಿಷ್ಯನಿಗೆ ಹೇಳಿದೆ ಕಾರ್ಟ್ರಿಡ್ಜ್ ಹಾಕು ಅಂತ. ಇದು ಹಾಕೊಂಡು ಹೋಗಿ ಅದು ಒಂದು ಹೈಟ್ ಅಲ್ಲಿಂದ ಇಳಿಬೇಕು ಹಿಂಗೆ ನಾವು ಇಳಿದು ಬಿಟ್ಟು ಅದು ಮರಳು ಅಲ್ಲಿಂದ ಲೆವೆಲ್ ಕಬ್ಬಿನ ಗದ್ದೆ. ಅಲ್ಲಿ ಹಂಗೆ ಸೈಡಿಂದ ಹೋಗಿ ಒಂದು ಕವಲೆಯಲ್ಲಿ ನೀರು ಮಧ್ಯೆ ಬಿಟ್ಟಿದ್ದಾರೆ ಆ ಕಬ್ಬಿನ ಗದ್ದೆ ಮಧ್ಯದಲ್ಲಿ. ಆ ಕವಲೆದ ಆಚೆ ಈಚೆ ನಾನು ಹಿಂಗೆ ಕಾಲು ಹಾಕ್ಬಿಟ್ಟು ಹಿಂಗೆ ನಿಂತ್ಕೊಂಡಿದ್ದೀನಿ. ಹಿಂಗೆ ನಿಂತುಬಿಟ್ಟು ಎಲ್ಲಿ ಆ ಕವಲೆಯಲ್ಲಿ ಸಮೇತ ಮೇಲೆ ಗೀಲೆ ಎಲ್ಲಾದ್ರೂ ಗರಿ ಬಗ್ಗಿ ಎಲ್ಲ ಮಾಡಿ ಹೆಂಗೆ ಬಗ್ಗಿ ಹಿಂಗೆ ನೋಡಿದರೆ ಒಂದು ಅಲ್ಲಿವರೆಗೆ ಕಾಣ್ತದೆ.
ಹ್ಮ್ ಹ್ಮ್
ಬಿಟ್ರೆ ಕಾಣೋದಿಲ್ಲ, ಮೇಲೆ ಅಂತೂ ಕಾಣೋದೇ ಇಲ್ಲ. ಆ ಒಂದು ಈ ಇದರಲ್ಲಿ ಗ್ರೌಂಡ್ ಲೆವೆಲಲ್ಲಿ ಇನ್ನು ಬಗ್ಗೆ ನೋಡಿದಾಗ ಒಂದು ಕಾಣುತ್ತದೆ. ನಾನು ಹಂಗೆ ಕೂತ್ಕೊಂಡು ಎಲ್ಲ ನೋಡಿದೆ, ಎಂತ ಮಾಡೋದು ಅಂತ ಹೇಳಿ, ಇದರಲ್ಲಿ ಬಹಳ ಕಷ್ಟ ಉಂಟಲ್ಲ ಸರ್, ನಾವು ಹೊರಗೆ ದಾಟದಂಗೆ ಎಲ್ಲಿ ಹೊಡಿಯೋಕ್ಕಾಗಲ್ಲ ಅಂತೇಳಿ ನಾನು ಆ ಗನ್ನನ್ನು ಹಿಂಗೆ ಈ ಕಾಲದ ಇಲ್ಲಿಗೆ ಬಟ್ಟೆ ಇಟ್ಬಿಟ್ಟು ಇಲ್ಲಿ ಹೊರಗಿಸ್ಬಿಟ್ಟು ನಂದು ಆ ಕೋಟಿನಲ್ಲಿ ಇದರಲ್ಲಿ ಒಂದು ಕೈಯಲ್ಲಿ ಸಿಗರೇಟ್ ಪ್ಯಾಕು ಇದನ್ನ ತೆಗೆದುಬಿಟ್ಟು ಒಂದು ಸಿಗರೇಟ್ ತೆಗೆದು ಬಾಯಿಗಿಟ್ಟು ಮ್ಯಾಚ್ ಬಾಕ್ಸ್ ತೆಗೆದು ಇನ್ನು ಹಚ್ಚಬೇಕು ಅಷ್ಟೇ, ಹಚ್ಚಲಿಲ್ಲ. ಸದ್ಯಕ್ಕೆ ಒಂದು ಕೈಲಿ ಮ್ಯಾಚ್ ಬಾಕ್ಸ್ ಇದೆ, ಸಿಗರೇಟ್ ಪ್ಯಾಕೆಟ್ನ ಒಳಗೆ ಹಾಕಿ ಮ್ಯಾಚ್ ಬಾಕ್ಸ್ ತೆಗೆದಿದ್ದೀನಿ, ಗನ್ ಹಿಂಗೆ ಇಚ್ಚಿಕೊಂಡಿದ್ದೀನಿ ಒರಗಿಸಿ, ಬಟ್ಟೆ ಈ ಕಡೆ ಬೇರೆ ಮೇಲ್ಗಡೆಗಾಗಿ ಹಿಂಗೆ ಒರಗಿಸಿ ಕಾಲಲ್ಲಿ. ಅಷ್ಟರಲ್ಲಿ ಗಕ್ಕಂತು ನೋಡ್ತೀನಿ ಅಷ್ಟೇ. ಇಲ್ಲಿಂದ ಆ ಗೇಟ್ ನಮ್ದು ಈ ಕಾಂಪೌಂಡ್, ಆ ಕಾಂಪೌಂಡ್ ಆ ಕಾಂಪೌಂಡ್ ಅಲ್ಲ, ಈ ಸಣ್ಣ ಕಟ್ಟೆ ಅಲ್ಲಿ ಬಗ್ಗೆ ನೋಡೋಗ ಅಲ್ಲಿ ಒಂದ್ಸತಿ ಹಿಂಗೆ ನಾನು ಕಂಡುಬಿಟ್ಟು ನಾನು ಬೇಗ ಅಷ್ಟರೊಳಗೆ ನನ್ನ ಶಿಷ್ಯ ಏನು ಮಾಡಿದ, ಈ ಗದ್ದಿದ್ದವನು ಅವನು ಬೇಗ ಓಡ್ಬಿಟ್ಟ, ಹತ್ಬಿಟ್ಟು.
ಹೌದು. ಹಾ.
ಒಂದ್ ಸ್ವಲ್ಪ ಉದ್ದ ಕಾಲು ಸಣ್ಕಳಿದ್ದಾನೆ. ನಾನು ಏನು ಮಾಡಿದೆ, ಬೇಗ ನಾನು ಹತ್ಬಿಟ್ಟೆ. ನಾನು ಆಕ್ಟಿವ್ ಆಗಿದ್ದಾಗ ನಾನು ಮೇಲೆ ಹತ್ಬಿಟ್ಟೆ. ಮೇಲೆ ಹತ್ತಿದವನು ನಾನು ನಿಂತಿದ್ದೀನಿ, ಅವನು ಓಡ್ಬಿಟ್ಟ. ಅದು ಒಂದೇ ಸತಿ ಅಲ್ಲಿಂದ ನೆಗೆದದ್ದು ನೆಟ್ಟಿಗೆ ಈ ಮೂಡ್ಲಪ್ಪ ಸ್ವಲ್ಪ ದಪ್ಪ ಮೈ, ಇವನು ಹತ್ತುವಾಗ ಅದು ಇದು ಬರೆ ಅಂತ ಹೇಳ್ತೀವಲ್ಲ, ಜಯಾರು ಮರಳು ಬಿಸ್ರ, ಅದು ಲೂಸ್ ಸಾಯಿಲ್. ಮಾತು ಬಿಟ್ಟು ಇವರು ದಪ್ಪ ಮೈ, ಸ್ವಲ್ಪ ಏಜ್ಡ್ ಪರ್ಸನ್, ನನ್ನಂಗೆ ಯಂಗ್ಸ್ಟರ್ ಅಲ್ಲ, ನಾನು ಇನ್ನೂ ಆಗ ಮದುವೆನೂ ಆಗಲಿಲ್ಲ ಕಾಣ್ತದೆ, ಅಲ್ಲ ಮದುವೆ ಆಗಿದ್ನು ಇದರಲ್ಲಿ ಅಂತೂ ಸಮ್ವೇರ್ ಅರೌಂಡ್ that thirties ನಾನು. But I is forty five plus plus ಮೈ ದಪ್ಪ ಮೂಡ್ಲಪ್ಪ, ದೊಡ್ಡ ಮೈ. ಸೊ ಅವನು ಹತ್ತುವಾಗ ಒಂದೆರಡು ಇದು ಆಗೋವರೆಗೆ ಒಂದೇ ಜಂಪು, ನಾನು ಮೇಲೆ ಹತ್ತಿದವನ ಮೇಲಿಂದ ಹಿಂಗೆ ನೋಡ್ತಾ ಇದ್ದೇನೆ, ಆ ಒಂದೇ ಜಂಪು ರೈಟ್ ಅಂತ ಹೇಳುವಾಗ ರಪ್ಪ ಇವನ ಮೇಲಿದೆ ಮೂಡ್ಲಪ್ಪದ ಮೇಲೆ. ಅದೇನಾಯ್ತು, ಮುಖಭಾಗ ಇಲ್ಲಿ ಮಣ್ಣಿಗೆ ಮುಸ್ಕೋಯ್ತು, ಹಿಂದೆ ಭಾಗ ಇಲ್ಲಿ ಹಿಡಿದಿದೆ ಒಂದು ಇದು ಇಲ್ಲಿ, ಇನ್ನೊಂದು ಇಲ್ಲಿ ತೊಡೆ ಹತ್ರ ಹಿಂದೆ ಕಾಲು ಎರಡು ಇದರಲ್ಲಿ. ಇವನು ಉಲ್ಟಾ ಬಿದ್ದೋಗ್ಬಿಟ್ಟಿದೆ ಅಂದ್ರೆ ರೈಫಲ್ ಇವನು ತಲೆಗೆ ಆಗ್ಬಿಡ್ತಿದೆ. ನನ್ನ ಶಿಷ್ಯ ಕೋವಿ ತಗೊಂಡು ಓಡೇಬಿಟ್ಟ ಇದರಲ್ಲಿ. ನನ್ನ ಕೈಲಿಗೆ ಔಷಧಿ ಕೋವಿ ಏನು ಮಾಡಂಗಿಲ್ಲ ಇದರಲ್ಲಿ. ಕೋವಿ ಕೊಡ್ರೋ ಕೋವಿ ಕೊಡ್ರೋ ಕೋವಿ ಕೊಡ್ರೋ ಅಂತ ಬೊಬ್ಬೆ ಹಾಕ್ತಾ ಇದ್ದೀನಿ ನಾನು. ಕೋವಿ ತಗೋಬರೋ ಕೋವಿ ತಗೋಬರೋ ಕೋವಿ ತಗೋಬರೋ ಅನ್ಸತಿ ಅಂತ ಅಂತ ಇದು ನನ್ನೊಂದ್ಸತಿ ನೋಡುವ ಒಂದ್ಸತಿ ಕುತ್ತಿಗೆ ಕೈ ಹಾಕೋದು ನೋಡಿದ್ರೆ ನಾನು ಹೇ ಅಂತ ಹೇಳುದು, ಅಲ್ಲೇ ನಿಂತ್ಕೊಂಡು ಹಿಂಗೆ ವಿತಿನ್ ತ್ರೀ ಫೀಟ್ ಮೂರ್ ಅಡಿ ಒಳಗಡೆನೆ ಪುನಃ ಅದು ನನ್ನೊಂದ್ಸತಿ ನೋಡೋದು, ಈ ಒಂದು ಗ್ರಿಪ್ಪು ಇಲ್ಲಿ ಚೆನ್ನಾಗಿ ಮಾಂಸನ ಇಲ್ಲಿ ಹರಿದು ಬಿಟ್ಟಿದೆ, ಬೆನ್ನತ್ರ ಹಿಡ್ಕೊಂಡ್ಬಿಟ್ಟಿದೆ. ಪುನಃ ಕುತ್ತಿಗೆಗೆ ಬಾಯಿ ಹಾಕುವಾಗ ನಾನು ಪುನಃ ಬೊಬ್ಬೆ ಹಾಕೋದು, ಪುನಃ ಅದು ನನ್ನ ಎತ್ತಿ ನೋಡೋದು, ಇದಾಯ್ತು. ಅಷ್ಟರೊಳಗೆ ಇವನು ಪಾಪ ಹೆಂಡತಿ ಮಕ್ಕಳನ್ನೆಲ್ಲ ಯೋಚನೆ ಬಂತಂತೆ, ಇನ್ನು ಈ ಡಾಕ್ಟರ್ ನನ್ನ ಕೋವಿ ಕೇಳ್ತಾ ಇರೋದು ಅಂತ ಹೇಳ್ಕೊಂಡು ಇವನು ಇನ್ನು ಕೊನೆ ಆಟ ಅಂತ ಹೇಳೋದು ಹೇಳ ಇದರಲ್ಲಿ ಶಕ್ತಿ ಇದನ್ನೆಲ್ಲ ಉಪಯೋಗಿಸಿ ತಿರುಗ್ತೀನಿ ನಾನು ಅಂತ ಹೇಳಿ ತಿರುಗಿದಾನೆ. ತಿರುಗೋಗ ಈ ಬಟ್ಟೆ ಆ ಟೈಗರ್ದ ಮುಖ ಹೊಡೆದು ಬಿಡ್ತು. ಪ್ಲಸ್ ಅದರದ್ದು ಏನಾಗಿದೆ, ಈ ಕಾಲು ತಪ್ಪಿ ಆ ಮರಳಿಗೆ ಬಂದ್ಬಿಟ್ಟಿದೆ, ಇದ್ದೆ ಎರಡು ಹ್ಯಾಂಡ್ ಲಿಂಬ್, ಅದಕ್ಕೂ ಗ್ರಿಪ್ ಆಗಲಿಲ್ಲ, ಅದು ನಗದು ಆ ಇದಕ್ಕೆ ಹೋಗ್ಬಿಡ್ತು ಆ ಲೆವೆಲ್ಗೆ. ನಾನಿಲ್ಲಿ ಸಿಗರೇಟ್ ಪ್ಯಾಕ್ ತೆಗೆದು ನಿಂತಿದ್ದೆ, ಅಲ್ಲಿ ಅಲ್ಲಿ ನಿಂತ್ಕೊಂಡು ನನ್ನ ಅಂತೇಳಿ ನನ್ನ ನೋಡ್ತಾ ಉಂಟು. ನಾನೇನೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ರೈಟ್ ಕರೆಕ್ಟ್ ಕಣ್ಣಿಗೆ ಹಿಡ್ಕೊಂಡೆ ಟ್ಯಾಂಕ್ಲೈಸರ್ನ.
ಓಕೆ.
ಸಿರಂಜಿನ ಕಣ್ಣಿಗೊಂದು ಹೊಡೆಯದೆ ಹೊಡೆದ್ರೆ ನಾನು ಬಚಾವು, ಕಣ್ಣಿಗೆ ಒಂದು ಇಂಚು ತಪ್ಪಿದ್ರೆ ಇನ್ನು ನನ್ನ ಗತಿ ಹೋಯ್ತು.
ಟ್ವೆಂಟಿ ಫೀಟ್ ಎಗ್ರಿತ್ತ ಸರ್?
ಏ
ಟ್ವೆಂಟಿ ಫೀಟ್ ಎಗ್ರಿತ್ತಾ ಟೈಗರು?
ಅಲ್ಲ, ಅಲ್ಲಿಂದ ಇದಕ್ಕೆ ಕಣ್ಣಿಗೆ ಹಿಡ್ಕೊಂಬಿಟ್ಟೆ. ದೇವ್ರನ್ನೆಲ್ಲ ಯೋಚನೆ ಮಾಡಿದೆ, ಆಯ್ತು ಇದು ಛೇ ಹಿಂಗ್ ಸಿಗಾಗ ಉಂಟನಲ್ಲ ಅಂತ. ಇವ್ರು ಯಾರು ಕೋವಿ ತರ್ತಾರ ಪಾಪ, ಇವ್ರದ್ದು ರಕ್ತ ಇಲ್ಲಿ ಮಾಂಸ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಬಂದು ಇವನ್ನ ಎಳ್ಕೊಂಡು ಹೋದ್ರು, ಇದು ಮಾಡಿ ಇವನು ಹಂಗೆ ಕ್ರಾಲಾಗಿ ದಪ್ಪ ಮೈ ಹತ್ತು ಬಿಟ್ರು ಮೇಲಕ್ಕೆ, ಆ ಲೆವೆಲ್ಗೆ ಹತ್ತು ಬಿಟ್ರು. ಹತ್ತು ಬಿಟ್ಟ ಕೋವಿನೂ ಹಿಂಗೆ ಹಾಕಿದ್ದಾರೆ. ನನಗೆ ಆಚೆ ಈಚೆ ಈಗ ಒಂದು ಏನು ಅಂತ ಹೇಳಿದ್ರೆ I to eye contact ಕೊಡ್ಬೇಕು ಟೈಗರಿಗೆ.
ಹ್ಮ್ ಹ್ಮ್
ಇಷ್ಟಡಿಲೆಲ್ಲ ನಾನು ಎರಡು ಮೂರು ಸತಿ ತಪ್ಪಿದ್ದೀನಿ.
ಹ್ಮ್
ನಾವು ಕಣ್ಣು ಒಂದು ಚೂರು ಅಲ್ಲಾಡಕೂಡ್ದು. ಅದು ಕಣ್ಣಿಟ್ಟು ನಮ್ಮನ್ನ ನೋಡಿದಾಗ ನಾವು ಒಂದು ಇಂಚು I to I ಕಾಂಟ್ಯಾಕ್ಟ್ನ ತಪ್ಪಿಸಬಾರ್ದು. ಅದು ಎಷ್ಟೇ ಇದರಲ್ಲಿ ಇರಲಿ ಕಣ್ಣು ಮಾತ್ರ ಮೂವ್ಮೆಂಟ್ ಮಾಡಿಕೊಡುದು. ನಾನು ಮೂರ್ನಾಲ್ಕು ಸತಿ ತಪ್ಪಿಸಿದ್ದೀನಿ ಇದರಲ್ಲಿ. ಬಟ್ ನಾನು ಅಷ್ಟೇ ಆಗ ಫರ್ಮ್ ಅಂದ್ರೆ ಕಣ್ಣಿಗೆ ಹಿಡ್ಕೊಂಡ್ಬಿಟ್ಟಿದ್ದೇನೆ ಹಿಂಗೆ, ನನಗೇನಿಲ್ಲ, there is no gap practically ಇದರಲ್ಲಿ. ಕರೆಕ್ಟ್ ಕಣ್ಣಿಗೆ, ಇನ್ನು ಬೇರೆ ಒಂದು ಮಾರ್ಗ ಇಲ್ಲ. ಈ ಸಿರಿಂಜ್ ಕಣ್ಣಿಗೆ ನುಗ್ಗುವಾಗ ಅದನ್ನ ಜಂಪ್ ತೆಗೆದ್ರೆ ಸ್ವಲ್ಪ ಜಂಪ್ ತೆಗೆಗೆ ಅಲ್ಲಾಡಿದ್ರೆ ನಮ್ದು ಟ್ರಿಗ್ಗರ್ ಮೇಲೆ ಟ್ರಿಗ್ಗರ್ ಹೋಗಿ ಸಿರಿಂಜ್ ನಾಟಿರ್ತದೆ ಅಷ್ಟು ಪಕ್ಕನೆ.
ಹ್ಮ್
It is so close ಇದರಲ್ಲಿ, ಪಾಯಿಂಟ್ ಬ್ಲ್ಯಾಂಕ್ ಅಂತ ಹೇಳೋದಿಲ್ಲ ಆ ಟೈಪೇ ಇದರಲ್ಲಿ. ನಾನು ಅಲ್ಲಾಡ್ತಿಲ್ಲ, ಏನ್ ಮಾತ್ರ ಕರೆಕ್ಟ್ ಕಣ್ಣು, ಅದರೊಂದು ಕಣ್ಣು ಇದು ಒಂದು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಹಂಗೆ ನಾನು ಕದಲಿಲ್ಲ, ಅದು ಅಂತೇಳಿ ಅದು ಹಂಗೆ ನನ್ನೇ ದೃಷ್ಟಿಗೂಡಿ ನೋಡ್ತಾ ಇತ್ತು. ನಾನು ಕೈ ಕಾಲು ಏನು ಅಲ್ಲಾಡ್ಸಕ್ಕೂ ಹೋಗ್ಲಿಲ್ಲ, ಎಲ್ಲ ಪುನಃ ಹಾರಿ ಕಬ್ಬಿನ ಗದ್ದೆಗೆ ನುಗ್ತು.
ಮೂಡ್ಲಪ್ಪ ಅವರು ಹಾಸ್ಪಿಟಲ್ ಇರ್ತಾರಲ್ಲ, ರಿಕವರ್ ಆದ್ರು.
ಅವ್ರನ್ನ ಹಾಸ್ಪಿಟ್ಲಿಗೆ ತಗೊಂಡು ಹೋಗಿ ಆಯ್ತು. ಹಾಂ, ರಿಕವರಿ ಆದ್ರು. ಸುಮಾರು ಟೈಮ್ ಬೇಕಾಗಿತ್ತು, ಸೆಪ್ಟಿಕ್ ಅದು ಇದಾಗ್ತದಲ್ಲ, ಮಾಂಸ ಚೆನ್ನಾಗಿ ಇಳಿದ್ಬಿಡ್ತು. ದಪ್ಪ ಬೈ ನಂದೆಲ್ಲ ಆಗಿದ್ರೆ ಬೆನ್ನೆ ಹರಿದೋಗ್ಬಿಡ್ತಿತ್ತೇನೋ ಬಗ್ರೆ ಕಾಣೋಂಗೆ. ಅವರು ಒಳ್ಳೆ ಫ್ಯಾಟಿ ಇದ್ರು, ಅದರಿಂದಾಗಿ ಮಾಂಸ ಇದೆಲ್ಲ ಕಿತ್ತು, ಈ ತೊಡೆ ಇದೆಲ್ಲ ಹಿಂಗೆ ಈ ಕಾಲು ಕೊಟ್ಟದ್ರಲ್ಲಿ ಹಿಂಗೆ ತೂಗಿ ಹೋಗಿತ್ತು ಮಾಂಸ ಎಲ್ಲ. ಸೊ ಅಲ್ಲಿಂದ ಅದು ಕಬ್ಬಿನ ಗದ್ದೆ ನುಗ್ತು. ಇನ್ನೆಂತ ಮಾಡುದು ಅಷ್ಟೊತ್ತಿಗೆ ಸುಮಾರು ಇದೆಲ್ಲ ಆಗಿ ಅವ್ರನ್ನೆಲ್ಲ ಕಳಿಸಿ ಆನೆ ಬರ್ಲಿಕ್ಕೆ ಹೇಳಿ ನೋಡೋಣ, ಆನೆ ಕೈಲಿ ಏನಾದ್ರು ಮುಡಿಸ್ಬಿಟ್ಟು ಅವರಿಗೆ ಪರಿಹಾರ ಏನಾದ್ರು ಕೊಡುವ ಕಬ್ಬಿನ ಗದ್ದೆಯವರಿಗೆ. ಇನ್ನೇನು ಮಾಡ್ಲಿಕ್ಕೆ ಆಗುದಿಲ್ಲ, ಇದರಲ್ಲಿ ನಮ್ಮ ಮೈ ಕೈಯೆಲ್ಲ ಹರಿದೋಗ್ತದೆ. ಇನ್ನು ಟೈಗರ್ ಇದು ಆಲ್ರೆಡಿ ಈಗ ಎರಡು ಜನಕ್ಕೆ ಗಾಯ ಮಾಡಿ ಆಯ್ತು, ನಾವು ಥರ್ಡ್ ವಿಕ್ಟಿಮ್ ಆಗಬೇಕಾಗ್ತದೆ. ಇದು ಸರಿಯಲ್ಲ, ನಾವು ಗೊತ್ತಿದ್ದು ಕನಸಲ್ಲಿ ಕಂಡ ಬಾವಿಯನ್ನು ಹಗಲು ಬಿದ್ದಂತೆ ಅಂತ ಈ ಗತಿ ಆಗ್ತದೆ ನಮ್ದು. ಸೊ what is right ಅದನ್ನ ನಾವು ಇನ್ನು ಪ್ರಪೋಸ್ ಮಾಡಲೇಬೇಕಾಗ್ತದೆ, ಇಲ್ಲ ಅಂದ್ರೆ ನಮ್ ತಪ್ಪಾಗ್ತದೆ. ಇಷ್ಟು ಗೊತ್ತಿದ್ದು ಮತ್ತೆ ಯಾಕೆ ನೀವು ಹಿಂಗ್ ಮಾಡಿದ್ರೆ ಅಂತ ತಿಳ್ಕೊಂಡ್ಬಿಡ್ತಾರೆ ನಂತರ. ಸೊ ಅಲ್ಲಿಂದ ಇದು ಮಾಡಿ ಕೊನೆಗೆ ಇವರ ಅಷ್ಟರವರೆಗೆ ಪೊಲೀಸ್ ವ್ಯಾನ್ ಎಲ್ಲ ಬಂತು. ಆ ಪೊಲೀಸ್ ವ್ಯಾನ್ ಬಂತು, ಇನ್ನು ನಮಗೆ ಇದಾಯ್ತು. ಬಟ್ ಇವರೆಲ್ಲ ಹೋಗಿ ಎಲ್ಲ ಎಣ್ಣೆ ಗಿಣ್ಣೆ ಎಲ್ಲ ಹಾಕಿ ಬಂದ್ರು. ಹಳ್ಳಿಯವರು, ಹಳ್ಳಿಯವ್ರದ್ದು ಗೊತ್ತಲ್ಲ ಗುಂಪಿನ ಗೋವಿಂದ ಅಂತ, ಎಣ್ಣೆ ಎಲ್ಲ ಹಾಕಿ ಬಂದವರು ಅದು ಇದು ಅಂತೇಳಿ ಇವ್ರದ್ದು ಯಾವ್ದೆಲ್ಲ ಸಿಟ್ಟಿರ್ತದೆ, ಫಾರೆಸ್ಟಿಗೆ ದನ ಬಿಡಕ್ ಬಿಡೋದಿಲ್ಲ, ಅದು ಇದು ಎಲ್ಲ ಇದನ್ನೆಲ್ಲ ಒಂದೇ ಸತಿ ತಗೊಂಡ್ಬಿಡ್ತಾರೆ ಅವರು ಅಂತ ಹೇಳಿಕೊಂಡು ಇದು ಮಾಡಿ ಎದ್ದು ಬಿಟ್ರು. ಹಿಡಿತಾರ ಹಿಡಿಯೋದಿಲ್ಲ, ನೀವು ಹಿಡಿಯಕ್ಕೆ ಬಂದವರ, ಅದಕ್ಕೆ ಇದಕ್ಕೆ ಅದು ಇದು ಅವ್ರ ಭಾಷೆ ಇದರಲ್ಲಿ. ಕೊನೆಗೆ ನಾನು ಆ ನನ್ನ ಶಿಷ್ಯ ಬಂದ, ಈ ಓಡಿದವನು ಕೋವಿ ತಗೊಂಡು, ಅವನಿಗೆ ಒಂದು ಕೊಟ್ಟ, ನಿನ್ನ ಕರ್ಕೊಂಡ್ಬಂದು ಕತ್ತೆಗಾಗಿ ನಿಂತವೆ ಹೋಗಿದ್ದೇನೆ ಕೋವಿ ತಗೊಂಡು ದಟ್ಟು ಅಲ್ಲಿ ಕೋವಿ ಕೊಡಿಲ್ಲಿ, ರೈಫಲ್ ಕೊಡಿಲ್ಲಿ ಅಂತೇಳಿ ಅಂತ ಹೇಳಿ ಆ ಸಿಟ್ಟಲ್ಲಿ ಅವನು ಬೈಸ್ಕೊಂಡ. ಇದರಲ್ಲಿ ನಾ ಇನ್ನು ಒಂದು ಕೈ ಇದರಲ್ಲಿ ರೈಫಲ್ ಹಾಕ್ಕೊಂಡೆ, ಇದರಲ್ಲಿ ಇನ್ನೊಬ್ಬನ ಕರ್ಕೊಂಡೆ, ಅವನ್ನ ಅವನು ಬೇರೆಯವನ್ನ ದೇವಯ್ಯ ಅಂತ, ಅವನಿಗ ಕೈಲಿ ರೈಫಲ್ ಕೊಡಿಸಿದೆ. ರೈಫಲ್ ತಗೊಂಡು ಬಾ ನೋಡೋಣ, ಈಗ ಇಲ್ಲೇ ಎಲ್ಲಿ ಇಲ್ಲ, ಆ ಕಡೆ ಹೋಗೋಣ ಹಂಗೆ ಕಬ್ಬಿನ ಗದ್ದದ ಆ ಕಡೆ ಅಂತ. ಕಬ್ಬಿನ ಗದ್ದ ಆ ಕಡೆ ಹೋಗಿ ನೋಡ್ತೀವಿ, ಆ ಕಡೆ ಎಂಡ್ ಆದ್ರಲ್ಲಿ ದಿಬ್ಬ, ಹಿಂಗೆ ಒಂದು ದಿಬ್ಬ, ಆ ದಿಬ್ಬದವರೆಗೆ ಕಬ್ಬಿನ ಗದ್ದೆ ಇದೆ. ಆ ಕಡೆ ಜರಿ, ಇದು ಹಳೆ ತೋಡು, ಹಳೆ ಅಲ್ಲ ತೋಡು ಡ್ರೈ ಆಗ್ಬಿಟ್ಟಿದೆ, ನೀರಿಲ್ಲ, ಬಟ್ ಕಾಡೆಲ್ಲ ಉಂಟು, ಬುಷಸ್ ಎಲ್ಲ. ಅಲ್ಲಿ ಎಲ್ಲಿಯಾದ್ರೂ ನಮ್ಮ ಅಲ್ಲಿಂದ ಓಡಿ ಬಂದು ಈ ಇದ್ರೊಳಗೆಲ್ಲಾದ್ರೂ ದಾಟಿ ಅಡಿಗೆ ಕೂತಿರ್ತದ ಹೆಂಗೆ ನೋಡ್ಕೋ, ನಾನು ನೀನು ಇಬ್ಬಳು. ಅಲ್ಲಿಂದ ಹಿಂಗೆ ಹೋಗಿ ಸ್ವಲ್ಪ ಮುಂದಕ್ಕೆ ಹೋದ. ಮುಂದಕ್ಕೆ ಹೋದಾಗ ಆ ಕಡೆ ಜನಕ್ಕೆ ಅಲ್ಲಿ ರೋ ಆ ದಿಬ್ಬದ ಮೇಲೆ ಇರೋ ಜನಕ್ಕೆ ನಮ್ಮನ್ನ ಕಾಣೋದಿಲ್ಲ, ಈ ಕಬ್ಬಿನ ಗದ್ದೆ ಅಡ್ಡ ಇದರಲ್ಲಿ. ಸೊ ನಾವು ಟೋಟಲಿ ಇಬ್ಬರಳೆ ನಮ್ದೇ. ನಾನು ಅವನಿಗೆ ಹೇಳಿದೆ, ನೋಡಿಲ್ಲಿ ಇಲ್ಲ ಟ್ಯಾಂಕ್ಲಿ ಆ ಆಪರೇಷನ್ ಇಬ್ರು.
ಇಡೀ ಆಪರೇಷನ್ ಇಬ್ರು. ಹಾಂ ಹಾಂ
ಸೊ ನೋಡಿಲ್ಲಿ ಏನಿಲ್ಲ, ಇದು ಈಗ ಎರಡು ಜನನ ಕಚ್ಚಿದೆ. ಇನ್ನೀಗ ನಮಗೆ ಇಲ್ಲಿ ಹೊಡೆದು ಮಾಡಿ ಅದನ್ನ ಕೌಂಟ್ರಾಕ್ಟ್ ಮಾಡ್ಲಿಕ್ಕೆ ಇಂಜೆಕ್ಷನ್ ಆಕ್ಟ್ ಆಗುವವರೆಗೆ ಅದೇನಾದ್ರೂ ಪುನಃ ಕಬ್ಬಿನಿಗೆ ಸಿರಿಂಜ್ ಬೀಳುವಾಗ ಕಬ್ಬಿನ ಗದ್ದೆಗೆ ನುಗ್ಗಿದ್ರೆ ಬಚಾವು, ನುಗ್ಗದಿದ್ರೆ ನಮ್ಮ ಮೇಲೆ ನೆಗೆದ್ರೆ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಹೋಗ್ತದೆ. ಕೊನೆಗೆ ಯಾರಾದ್ರೂ ಒಂದು ಕ್ರಮ ತಗೊಳ್ಬೇಕು. ನಿನ್ನ ಮೇಲೆ ಆಗಿದ್ರೆ ನಾನಂತೂ ಹೊಡಿಲೇಬೇಕು ಅದಕ್ಕೆ, ನೋ ಆಲ್ಟರ್ನೇಟಿವ್.
ಅದಕ್ಕೆ ಬೇರೆ ಇದೆ ಸರ್ ಮೆಡಿಸಿನ್?
ಹಾಂ, ಮೆಡಿಸಿನ್ ಬೇರೆ
ಅದಕ್ಕೆ ಬೇರೆ ಅದೊಂದು ಟೂ ಎಮ್ ಎಲ್ ಕೊಡೋದು ಸರ್ ಅದಕ್ಕೆ.
ಅಲ್ಲ, ಅದು ಬಾಡಿ ವೆಯ್ಟ್ ಮೇಲೆ ನಾವು ಅಪ್ರಾಕ್ಸಿಮೇಟ್ ಮಾಡ್ತೀವಿ ಅಂದಾಜು.
ಅದು ಪವರ್ ಇತ್ತಾ, ಪವರ್ಫುಲ್ ಇತ್ತಾ ಹುಲಿ? ಆ ಟೈಗರ್ ಪವರ್ಫುಲ್ ಇತ್ತಾ?
ಹಾಂ, ಪವರ್ಫುಲ್ ಇತ್ತು ಹೆಣ್ಣು ಹುಲಿ, ಪವರ್ಫುಲ್ ಇತ್ತು. ಹಾಂ, ಸೊ ಇದು ಮಾಡಿ ಇನ್ನು ಇಬ್ಬರು ಒಳಗೆದ್ದು ತೀರ್ಮಾನ ಮಾಡಿಕೊಂಡು ಇದರಲ್ಲಿ. ಇನ್ನು ಇದು ನೋಡಿ ಎರಡು ಜನ ಕಚ್ಚಾಗಿದೆ. ಇನ್ನು ಪುನಃ ಇದು ಈಗ ನಾವು ಆಟ ಆಡಿ ನಾವು ಕಚ್ಚಿಕೊಳ್ಳೋದು ಬೇಡ, ಮೂರನೇ ವಿಕೆಟ್ ಆಗೋದು ಬೇಡ. ನಾವು ಇಲ್ಲಿ ಯಾರನ್ನ ಕಾಣೋದಿಲ್ಲ, ಈಗ ಯಾರೇ ಕಾಣೋದಿಲ್ಲ. ನಾನು ಆಚೆ ಕಡೆ ಹಳ್ಳ ನೋಡ್ಕೊಳ್ತೀನಿ, ನೀನು ಈಚೆ ಕಡೆ ನೋಡ್ಕೋ, ಕಬ್ಬಿನ ಗದ್ದೆ ಕಡೆ ನೋಡ್ಕೋ ಅಂತೇಳಿ ಇಬ್ಬರು ಹಂಗೇ ಬಂದು ಆಚೆ ನೋಡ್ಕೊಂಡು ಈಚೆ ನೋಡ್ಕೊಂಡು ಬಂದು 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 ಇನ್ನೇನಿಲ್ಲ, ಒಂದು ಆ ಗೋಡೆ ಎಷ್ಟು ಇದೆ, ನಾವು ಕಬ್ಬಿನ ಗದ್ದೆದು ಆಚೆ ದಾಟಬೇಕು. ಆಚೆ ದಾಟ್ಬಿಟ್ರೆ ಊರಿನವ್ರಿಗೆ ಎಲ್ಲ ಕಾಣ್ತದೆ ನಮ್ಮ. ಇದ್ರದ್ದು ಸದ್ಯ ಏನಿಲ್ಲ, ಒಂದಿಷ್ಟು ಗ್ಯಾಪ್ನಲ್ಲಿ ಈ ಆ ಗೋಡೆದು ಇಷ್ಟು ಗ್ಯಾಪ್ನಲ್ಲಿ ಅಂತೇಳಿ ಸುಮ್ಮನೆ ಕೆಮ್ಮಿದೆ.
ಕೆಮ್ಮಿ ಒಂದ್ ಎರಡು ಹೆಜ್ಜೆ ಮುಂದಕ್ಕೆ ಹಾಕಿದ್ದೀವಿ. ಹಾಕಿದಾಗ ಕಬ್ಬಿನ ಗದ್ದೆಯಿಂದ ಆಚೆ ದಾಟಿತು. ತಿರುಗಿ ನಮ್ಮನ್ನ ನೋಡಿದು ಪೊಸಿಷನ್ ನೆಗಿಲಿಕ್ಕೆ ರೈಟ್ ಅಂತ ಹೇಳುವಾಗ ಕಾಯಿಸಿದೆ ಕಾಯಿಸಿತು ನೆಟ್ಟಿಗೆ, ಏನ್ ಮಾಡೋಕ್ಕಾಗೋದಿಲ್ಲ. ನೆಟ್ಟಿ ಕೊಟ್ಟೆ ಒಂದೇ ಇದರಲ್ಲಿ ಹಟ್ಟಿದ್ದು. ಆಗ ನೋಡಿದೆ ನಾನು, ಒಂದು ಹೊಡೆತ ಹೊಡೆತಕ್ಕೆ ಸ್ಟ್ರೈಟ್ ಆಗ್ಬಿಡ್ತು. ನನ್ನ ಯೋಚನೆ ಇದು ಮೇಲಿಂದ ಹಾರಿ ನಮ್ಮ ಮೇಲೆ ಬರೋದು ಕಾಣ್ತದೆ ತೆಲುಗು ಅಂತಕೊಂಡು ಇವನ್ನ ಓ ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ನನ್ನ ಲೈಫಲ್ಲಿ ಅದೇ ಫಸ್ಟ್ ಕಂಡಿದ್ದು.
ತುಂಬಾ ಇಲ್ಲ ಆತ.
ಸ್ಟ್ರೈಟ್ ಒಟ್ಟಿಗಲು ಗುಂಡಿಗೆ ತಟ್ಟಿದಾಗೆ ನೆಟ್ಟಿಗೆ ಮೇಲೆ
ಅದು ಫೀಮೇಲ್.
ಆ ಫಿಮೇಲ್ ಇದು ನೆಟ್ಟಿಗೆ ಒಟ್ಟಿಗೆ ಆಡ್ಬಿಡ್ತು ಆಡ್ಬಿಡ್ತು. ಕೋವಿನ ರೈಫಲ್ ನಾನು ಗುಂಡು ತಪ್ಪಿ ಹೋಯ್ತು ಕಾಣ್ತದೆ ಅಂತ ನನ್ನ ಕ್ಯಾಲ್ಕುಲೇಷನ್. ಆ ಇದರಲ್ಲಿ ಗುಂಡು ತಪ್ಪಿ ಹೋಯ್ತು ಕಾಣ್ತದೆ, ಇಲ್ಲಾಂದ್ರೆ ಹಿಂಗೆ ಆಡ್ತದ ಅಂತ ಹೇಳೋದು ಅಂತ. ಕೋವಿನ ಪುನಃ ರೈಫಲ್ ಬೇಗ ಪುನಃ ಕಾಕ್ ಮಾಡಿ ಪುನಃ ಇಟ್ಕೊಂಡ್ಬಿಟ್ಟಿದ್ದೀನಿ ನೋಡಿದ್ರೆ. ಬಟ್ ಇವ ಹೇಳ್ತಿದ್ದಾನೆ, ಇಲ್ಲ ಸರ್ ತಗಲಿದೆ, ಗುಂಡು ತಗಲಿದೆ. ಅವನಿಗೆ ಇದು ನಾನು ಏನ್ ಮಾಡಿದವನಲ್ಲ ಈ ಏನ್ ಒಂದು ಗುಂಡು ಟಿಗ್ಗ ಅಂಕಿದಂಗೆ ಇದು ಸೈಟ್ ಆರ್ಬಿಡ್ತು. ನನಗೆ ಅದನ್ನ ಗೇಜ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ರಕ್ತ ಹರಿದಾಗ್ಲಿ ಇದಾಗ್ಲಿ ಇದಾಗ್ಲಿ. ಬಟ್ ಅವ ಕಂಡಿದ್ದಾನೆ, ನನ್ನ ಜೊತೆಲಿದ್ದವನು, ಇಲ್ಲ ಸರ್ ತಗಲಿದೆ ತಗಲಿದೆ, ಬಟ್ ಇನ್ನೇನು ಮೇಲೆ ಬರ್ತದೆ ಆಡ್ಕೊಂಡ್ರು ಅಂತ ಅದರಿಂದ ಮೇಲೆ ಹೋಗಿ ನಾನು ಹಂಗೆ ಇಟ್ಕೊಂಡಿದ್ದೆ ಇದರಲ್ಲಿ. ಪುನಃ ಹಂಗೆ ನೆಟ್ಟಿಗೆ ಕೆಳಗೆ ಬಂತು, ದಪ್ಪ ದಪ್ಪಂತ ಕೆಳಗೆ ಬೀಳ್ತು ನೆಟ್ಟಿಗೆ ಇದರಲ್ಲಿ ಸತ್ತು ಬೀಳ್ತು.
ಆಚೆ ಕ್ಯಾಪ್ಚರ್ ಆಯ್ತು ಅಂತ ಡೈರೆಕ್ಟ್ ಫೈರ್ ಅದು ಆರ್ಡರ್ ಬಂದಿರುತ್ತಲ್ಲ
ಯಾರೇ ಫೇರು ಏ ಆರ್ಡ್ರ್ ಗಿಡ್ರೆಲ್ಲ ಕೇಳ್ಕೊಂಡು ಹೌದು ಸೇವಿಂಗ್ ಅಷ್ಟೇ, in there is no alternative.
ಜೀವ ಅಭ್ಯಾಸ ಜೀವ ಇದು ಮಾಡಿ ಲೈಫ್ ಸೇವಿಂಗ್.
ಅದರಲ್ಲಿ ಉಚ್ಚಾಟ ನಾವು ತೀರ್ಮಾನ ತಗೊಳಕ್ ಆಗ್ತಿರ್ಲಿಲ್ಲ. ಯಾರಾದ್ರೂ ಒಬ್ಬರು ಅವತ್ತು ಏನಾದ್ರು ಒಂದು ಆಗಬೇಕಾಗಿತ್ತು, ಅದನ್ನು ಸಾಯಿಸಬೇಕಾಗಿತ್ತು. ಯಾರೋ ಒಬ್ಬ ಒಬ್ಬನ ಎರಡು ಜನ ಅಟ್ಯಾಕ್ ಆಗಿತ್ತು. ಈ ರೇಂಜರ್ನ ನನ್ನ ಕಣ್ಣೆದುರೇ ಇದರಲ್ಲಿ. ಇನ್ನೀಗ ನಾವು ಇಬ್ಬರು ಹೋದವ್ರನ್ನಲ್ಲಿ ಯಾರಾದ್ರೂ ಒಬ್ಬರ ಮೇಲೆ ಅಂತೂ ನಮಗೀಗ ಫೈರ್ ಮಾಡ್ಲಿಕ್ಕೆ ಒಂದು ಕಡ್ಡಿ ಸಿಕ್ಕಿದ್ರು ಅದು ಸರಿ ಡಿಫ್ಲೆಕ್ಟ್ ಆಗ್ತದೆ. ಕಬ್ಬಿನ ಗದ್ದೆಯಲ್ಲಿ it is not possible. ಅದನ್ನ ಹೊರಗೆ ತಗೊಂಡೇ ನಾವು ಹೊಡಿಬೇಕು. ಹೊರಗೆ ತಗೊಂಡು ಹೊಡೆದು ನಾವು ಅದನ್ನ ಕಾದು ಕೂತ್ಕೊಳ್ಳೋಕೆ ಆಗೋದಿಲ್ಲ, ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ವೆರಿ ಫಾಸ್ಟ್. ಆ ಸಿಟ್ಟು ಬಂದ ಟೈಮ್ನಲ್ಲಿ ಒಂದು ಜಂಪ್ ಇಲ್ಲಿಂದ ಒಂದು ಹೊಡೆದ್ರೆ ಆ ಕಾಂಪೌಂಡ್ ಅದು ಆಚೆಗೆ ಹೋಗ್ತದೆ, ಒಂದು ಲೀಪ್ ಈ ಕಾಂಪೌಂಡ್ ಆಚೆ ಹೋಗ್ತದೆ. ಸೀಯಿಂಗ್ is believing. ನಾವು ಕಣ್ಣಲ್ಲಿ ನೋಡಿದಾಗ ಮಾತ್ರ ಇದು ಅರ್ಥ ಆಗೋದಿಲ್ಲ. ಅಂದ್ರೆ ಕತೆಗಳು ಇದನ್ನ ಎಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲದ ಇವರು ಇವರು ಹೇಳಿದಂಗೆ ಕತೆಗಳನ್ನ ಕೇಳ್ಕೊಂಡು ಹೋದ್ರೆ ಏನಾಗೋದಿಲ್ಲ. ಇದೆಲ್ಲ ಪ್ರಾಕ್ಟಿಕಲಿ ನೋಡಿದು.
ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಎಲಿಫೆಂಟ್ ಸ್ವಲ್ಪ ರಿಸ್ಕಿನಾ tiger risky?
Tiger risky.
Tiger
ಹಾ, ಎಲಿಫೆಂಟ್ ಏನು ನಮಗೆ ಜೋಕ್ ಭಯನೇ ಅಂತ ಭಯ ಅಂತ ಹೇಳೋದು ದೇವ್ರು ಕೊಟ್ಟು ಇಲ್ಲ, ಭಯ ಅಂತ ಹೇಳೋದೇ ಇರಲಿಲ್ಲ ನಮ್ಗೆ.
ಟೈಗರ್ ಯಾವ ಟೈಮಲ್ಲಿ ಅಟ್ಯಾಕ್
ಹಾ.